ವಿಚ್ಛೇದನದ ಬಳಿಕ ಚಂದನ್ ಶೆಟ್ಟಿ ಅವರು ಏನ್ ಮಾಡ್ತಾ ಇದ್ದಾರೆ, ಯಾವ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಬಹಳಷ್ಟು ಕುತೂಹಲವಿರುತ್ತೆ. ಅದೇ ರೀತಿ ಈಗ ಸದ್ಯಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಪ್ಕಮಿಂಗ್ ಒಂದು ರಿಲೀಸ್ ಆಗುವಂತ ಸಿನಿಮಾ ಇದಾಗಿರುತ್ತೆ. ಇದಕ್ಕೋಸ್ಕರ ಪ್ರಮೋಷನ್ ಕೆಲಸ ಆಗಿರ್ಬೋದು, ಈ ರೀತಿ ಕಂಪ್ಲೀಟ್ ಆಗಿ ಏನೇನ್ ಬೇಕು ತಯಾರಿ, ಟೀಮ್ ಮೆಂಬರ್ಸ್ಗಳ ಜೊತೆ ಅದೆಲ್ಲವನ್ನೂ ಕೂಡ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಜೊತೆಗೆ ಮುಂದಿನ ಆಫರ್ಸ್ಗಳು ಕೂಡ ಸಿಗ್ತದೆ. ಜೊತೆಗೆ ಸಾಂಗ್ ಮಾಡ್ಬೇಕು ಅಂತ ಕೂಡ ಅಂದ್ಕೊಂಡಿದ್ದಾರೆ. ಬ್ಯಾಕ್ ಟು ಚಂದನ್ ಶೆಟ್ಟಿ, ಎಲ್ಲರೂ ಕೂಡ ಕೇಳುವುದು ಅದನ್ನೇ, ಇಷ್ಟಪಡುವುದು ಅದನ್ನೇ. ಅಂದ್ರೆ ರ್ಯಾಪ್ ಸಾಂಗ್, ಆ ಒಂದು ರ್ಯಾಪ್ ಸಾಂಗ್ ಯಾವಾಗ ಬರುತ್ತೆ, ಈ ಒಂದು ಕ್ವಶನ್ ಮಾರ್ಕ್ ಈಗ ಎಲ್ಲರೂ ಕೂಡ ಕಾಡುತ್ತಿದೆ. ಯಾಕೆಂದ್ರೆ ಚಂದನ್ ಶೆಟ್ಟಿ ಅವರು ಗುರುತಿಸಿಕೊಂಡಿದ್ದ ಒಂದು ರ್ಯಾಪ್ ಸಾಂಗ್ ಗಳ ಮೂಲಕ ಹಾಳಾಗೋದೆ ಅಂತ ಒಂದು ರ್ಯಾಪ್ ಸಾಂಗ್ ಬಿಡ್ತಾರೆ, ಅದಂತೂ ತುಂಬಾನೇ ಚೆನ್ನಾಗಿತ್ತು. ಅದೇ ರೀತಿ ಯಾವಾಗ ಸಾಂಗ್ ರಿಲೀಸ್ ಮಾಡ್ತಾರೆ ಅಂತ ಈಗ ಪ್ರತಿಯೊಬ್ರು ಕೂಡ ಕೇಳ್ತಾ ಇದ್ದಾರೆ. ಅವರ ಒಂದು ಜೀವನದಲ್ಲಿ ನಡೆಯಬಾರದಂತ ಒಂದು ಘಟನೆ ಕೂಡ ನಡೆದೋಗುತ್ತೆ. ಆ ಬಳಿಕ ತುಂಬಾನೇ ಕುಗ್ಗಿ ಹೋಗ್ತಾರೆ. ಅದರಿಂದ ಹೊರ ಬಂದು ಈಗ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡಿದ್ದಾರೆ. ಸಿನಿಮಾ ತಂಡದವರ ಜೊತೆ ಬೆರೆಯುವುದು, ಡ್ಯಾನ್ಸ್ ಮಾಡುವುದು, ಪರ್ಫಾರ್ಮೆನ್ಸ್ ಗಳನ್ನು ನೀಡುವುದು ವೇದಿಕೆ ಮೇಲೆ, ಸೊ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಕಾನ್ಸರ್ಟ್ ಗಳನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಮತ್ತೊಮ್ಮೆ ಒಂದು ಫಾರಿನ್ ಟ್ರಿಪ್ ಕೂಡ ಹೋಗಿ ಬರ್ತಾರೆ. ಫಾರಿನ್ ಅಲ್ಲಿಯೂ ಕೂಡ ಕಾನ್ಸರ್ಟ್ ಗಳನ್ನ ಮಾಡ್ತಾರೆ. ಅದು ಕೂಡ ನಡೆದೇ ನಡೆಯುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಚಂದನ್ ಶೆಟ್ಟಿ ಯಾವ ರೀತಿ ಮಿಂಚುತ್ತಾರೆ, ಯಾವ ರೀತಿ ಸಾಂಗ್ಸ್ ಗಳನ್ನ ನೀಡ್ತಾರೆ ಅಂತ. ಈ ಸದ್ಯಕ್ಕೆ ಮೂರು ಸಿನಿಮಾಗಳು ರೆಡಿ ಆಗ್ತಾ ಇದೆ ಚಂದನ್ ಅವರದ್ದು. ಆದಷ್ಟು ಬೇಗ ಆ ಸಿನಿಮಾವು ಕೂಡ ರಿಲೀಸ್ ಆಗಲಿದೆ. ಸದ್ಯಕ್ಕೆ ಮುಂದಿನ ತಿಂಗಳು ಕಾಯ್ತಾ ಇದ್ದಾರೆ ಜನರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಅಂತ ಒಂದು ಸಿನಿಮಾ ನೋಡಕ್ಕೆ. ಇದರಲ್ಲಿ ಒಂದು ಡಿಫ್ರೆಂಟ್ ಶೇಡ್ ನಲ್ಲಿ ಚಂದನ್ ಶೆಟ್ಟಿ ಕಾಣಿಸ್ಕೊಂಡಿದ್ದಾರೆ. ಖಂಡಿತವಾಗಿಯೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಜನರು ಇಷ್ಟಪಡ್ತಾರೆ ಅನ್ನುವುದು ಚಂದನ್ ಶೆಟ್ಟಿ ಅವರ ಒಂದು ಕಾನ್ಫಿಡೆನ್ಸ್ ಮಾತು. ಕಾದು ನೋಡೋಣ ಯಾವ ರೀತಿ ಇರುತ್ತೆ ಚಂದನ್ ಶೆಟ್ಟಿ ಅವರ ಸಿನಿಮಾ ಅಂತ. ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.